ತಾಯಿ ತವರೂರ ಮನಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ ನೀರು ತಂದೆ. ತಾಯಿ ತವರೂರ ಮನಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ ನೀರು ತಂದೆ. 10-16 ವರುಷಗಳಲ್ಲಿ ಹೆತ್ತ ತಂದೆ ತಾಯಿ ಪ್ರೀತಿಯಲ್ಲಿ ಮುತ್ತಿನಂತೆ ಜೋಪಾನಾಗಿ ಬೆಳೆದೆ. ಅತ್ತ ಅದು ತನ್ನ ಕನಸಾಗಿ ಹೋಗಿದೆ. ತಾಯಿ ತವರೂರ ಮನಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ ನೀರು ತಂದೆ. ಈ ಬಾಗಿಲದ ಮುಂದೆ ರಂಗೋಲಿ ಬಾಗಿ ಹಾಕಿದ ನವನ ತರ ತರದಲ್ಲಿ, ಹ್ಯಾಂಗೆ ಮರೆಯಲಮ್ಮ ಈ ಮನಸ್ಸಿನಲ್ಲಿ, ಮರೆತು ಹೋಯಿತು ಅದೇ ನನ್ನ ಬಾಳಿನಲ್ಲಿ. ತಾಯಿ ತವರೂರ ಮನಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ ನೀರು ತಂದೆ. ಅತ್ತೆ ಮಾವರ ಕಾಟದಲ್ಲಿ ಬಳಲಿ ಬೇಸತ್ತು ಬಂದೆನು ಏನು ಹೇಳಲಿ. ಸತ್ತ ತಾಯಿನ ನಾ ಹೆಂಗೆ ಮರೆಯಲಿ, ಅತ್ತು ಕರೆದು ಕಣ್ಣೀರು ಸುರಿಸಲಿ. ತಾಯಿ ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ ನೀರು ತಂದೆ. ತಾಯಿ ಇದ್ದರೆ ತವರು ಮನಿಗೆ ಹೋಗಬಾರದು ಎಂದು ಎಂದಿಗೆ. ತಾಯಿ ಇಲ್ಲದೆ ತವರು ಮನಿಗೆ ಹೋಗಬಾರದು ಎಂದು ಎಂದಿಗೆ.
ತಾಯಿ ಇದ್ದರೆ ಸಂತಸ ಹೆಣ್ಣಿಗೆ, ಮಾಯ ಆಗುವುದು ಮನಸ್ಸಿನ ಬೇಗನೆ. ತಾಯಿ ತವರೂರ ಮನಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ ನೀರು ತಂದೆ. ನಮ್ಮ ಅಣ್ಣನ ಹೆಂಡತಿ ಕೋಡಿ, ಕಣ್ಣ ಸೊನ್ನೆ ಮಾಡಿ ನನ್ನ ನೋಡಿ. ಅಣ್ಣ ಮಾತಾಡದೆ ಒಳಗೆ ಹೋದನು, ತನ್ನ ಸಿರಿಯಲ್ಲಿ ತಾನಾಗಿ ಕುಳಿತನು. ತಾಯಿ ತವರೂರ ಮನಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ ನೀರು ತಂದೆ. ನಮ್ಮ ಅತ್ತಿಗೆ ಕೈಗೊಂಬೆ ಅಣ್ಣ, ತಾಯತ್ತಿ ಆಡಿಸಿದ ತಂಗಿನ ಮರೆತ. ಸ್ವಲ್ಪ ಕಣ್ಣೆತ್ತಿ ನೋಡಬಾರದೆ, ಇತ್ತ ಬಾರಮ್ಮ ತಂಗಿಯನ ಬಾರದೆ. ತಾಯಿ ತವರೂರ ಮನಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ ನೀರು ತಂದೆ. ಹುಟ್ಟಿ ಬೆಳೆದ ಮನೆಯ ಬಾಗಿಲಿಗೆ ಕೈ ಮುಟ್ಟಿ ಶರಣೆಂಬೆ ಎಂದಿಗೆ, ಎಷ್ಟು ಕಷ್ಟ ಇರಲಮ್ಮ ನಮಗೆ, ಕೊಟ್ಟ ಗಂಡನ ಮನಿ ಶ್ರೇಯಸ್ಸು ನಾರಿಗೆ, ಕೊಟ್ಟ ಗಂಡನ ಮನಿ ಶ್ರೇಯಸ್ಸು ನಾರಿಗೆ. ತಾಯಿ ತವರೂರ ಮನಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ ನೀರು ತಂದೆ. ಶಿವನೇ ಕೈ ಮುಗಿದು ಬೇಡುವೆನೋ ನಿಮಗೆ, ಶಿವನೇ ಕೈ ಮುಗಿದು ಬೇಡುವೆನೋ ನಿಮಗೆ, ತವರು ಮನಿ ಸಿರಿ ಬೆಳಗಲೆಂದು. ತಾಯಿ ನೆನಪಿನಲಿ ಮುಂದೆಂದೆಂದಿಗೆ ಕಾಯಿ ಕರಪೂರ ತರುವೆ ನಿನ್ನ ಗುಡಿಗೆ, ಕಾಯಿ ಕರಪೂರ ತರುವೆ ನಿನ್ನ ಗುಡಿಗೆ. ತಾಯಿ ತವರೂರ ಮನಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ ನೀರು ತಂದೆ. ತಾಯಿ ತವರೂರ ಮನಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ ನೀರು ತಂದೆ.